ಗಿಡವಾಗುವ ಮುನ್ನವೇ ಸಾಯುತ್ತಿವೆ ಚೀನಿಯರ ಬೀಜ. ತಮ್ಮದೇ ವಸಾಹತಿನಲ್ಲಿ ಎಂಡೇಂಜರ್ಡ್ ಸ್ಪೀಷೀಸ್ ಆಗಿದ್ದ ಹೇಗೆ ಚೈನೀಸ್? ಪಾಕ್ನಲ್ಲಿ ಡ್ರ್ಯಾಗನ್ ಹಂಟ್, ಚೈನೀಸ್ಗೆ ಹುಡುಕಿ ಹುಡುಕಿ ಹೊಡೆತ. ಸ್ನೇಹಿತರೆ, ಅದು ಚೀನಾದ ಭಯಂಕರ ಪ್ಲಾನ್. ಅದೊಂದು ಪ್ಲಾನ್ ಯಶಸ್ವಿ ಆಗಿಬಿಟ್ಟಿದ್ರೆ ಇಡೀ ಗಲ್ಫ್ ಜಗತ್ತಿನ ಜುಟ್ಟು ಡ್ರ್ಯಾಗನ್ ಬೆರಳುಗಳಲ್ಲಿ ಸಿಕ್ಕಾಕೊಳ್ತಾ ಇತ್ತು. ಅರಬ್ಬಿ ಸಮುದ್ರ ತೀರದಲ್ಲಿ ಡ್ರ್ಯಾಗನ್ ಗಟ್ಟಿಯಾಗಿ ಕಾಲೂರ್ತಾ ಇತ್ತು. ಅಮೆರಿಕವನ್ನ ಹಣಿಯಬಹುದಿತ್ತು, ಭಾರತವನ್ನ ಕಟ್ಟಿ ಹಾಕಬಹುದಾಗಿತ್ತು. ಆದರೆ ಎಲ್ಲ ಪ್ಲಾನ್ ವರ್ಕೌಟ್ ಆಗಬೇಕು ಅಂದರೆ Pakistan ದ ಆ ನವ ವಸಾಹತಿನಲ್ಲಿ, ಹೊಸ ವಸಾಹತಿನಲ್ಲಿ ಅದು ಸ್ಟ್ರಾಂಗ್ ಆಗಬೇಕಾಗಿತ್ತು, ಅಂದ್ಕೊಂಡಿದ್ದೆಲ್ಲ ವರ್ಕೌಟ್ ಆಗಬೇಕಾಗಿತ್ತು. ಆದರೆ ಆ ಎಲ್ಲ ಪ್ಲಾನ್ ಪಾಕ್ ಅನ್ನೋ ಚೀನಾದ ಹೊಸ ವಸಾಹತಿನಲ್ಲಿ ಮಣ್ಣಾಗೋ ಹಂತ ತಲುಪ್ತಾ ಇದೆ. Pakistan ದಲ್ಲಿ China ಬೀಜಗಳನ್ನು ಬಿತ್ತಿತ್ತು, ನೆಕ್ಸ್ಟ್ ಇದು ಗಿಡ ಆಗುತ್ತೆ, ಮರ ಆಗುತ್ತೆ, ಒಳ್ಳೆ ಹಣ್ಣುಗಳನ್ನು ಕೊಡುತ್ತೆ ಅಂತ. ಆದರೆ ಚೀನಿಯರ ಆ ಬೀಜ ಗಿಡವಾಗುವ ಮುನ್ನವೇ ಸತ್ತು ಹೋಗ್ತಾ ಇದೆ. ಇನ್ವೆಸ್ಟ್ಮೆಂಟ್ ಎಲ್ಲ ಹಳ್ಳ ಹಿಡಿದು ಹೋಗ್ತಾ ಇದೆ. Pakistan ದ ಬಲೂಚಿಗಳು ಚೀನಾದ ಬಹುದೊಡ್ಡ ಕನಸಿಗೆ ಸಮಾಧಿ ತೋಡ್ತಾ ಇದ್ದಾರೆ. ಹಾಗಿದ್ರೆ ಏನದು ಚೀನಾದ ಪ್ಲಾನ್? ಇದಕ್ಕೆ ಬಲೂಚಿಗಳು ಸಮಾಧಿ ತೋಡಿದ ಹೇಗೆ? ಚೀನಾದ ಈ ವಿಫಲ ಯೋಜನೆ ಭಾರತದ ಮುಖದಲ್ಲಿ ಸಣ್ಣ ಮಂದಹಾಸಕ್ಕೆ ಕಾರಣ ಆಗ್ತಿರೋದು ಹೇಗೆ? ಇದೆಲ್ಲವನ್ನ ಎಳೆ ಎಳೆಯಾಗಿ ಈ ರೋಚಕ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಚೀನಾದ ಆ ದುರಂತ ಕನಸಿನ ಹೆಸರು CPEC, China Pakistan Economic Corridor. Super power ಆಗೋ China ಆಸೆಗೆ ಸ್ಕೆಲಿಟನ್ ಅಂತಿದ್ದ ಈ ಯೋಜನೆ ಬುಡಕ್ಕೆ ಈಗ ಬಲೂಚಿಗಳು ಬೆಂಕಿ ಹಾಕಿಬಿಟ್ಟಿದ್ದಾರೆ. ಇದೆಲ್ಲ ಅರ್ಥ ಆಗಬೇಕು ಅಂದರೆ ನಾವು ಈ ಯೋಜನೆ ಬಗ್ಗೆ ಸ್ವಲ್ಪ ತಿಳ್ಕೋಬೇಕಾಗತ್ತೆ. ಸ್ನೇಹಿತರೆ, CPEC ಅನ್ನೋದು ಚೀನಾದ ಆರ್ಥಿಕ ಯೋಜನೆ ಹೆಸರಿನಲ್ಲಿರೋ ಪಾಕನ್ನು ವಸಾಹತು ಮಾಡೋ ಪ್ಲಾನ್. ಚೀನಾದ ಬೆಲ್ಟ್ ಆ್ಯಂಡ್ ರೋಡ್ ಇನಿಷಿಯೇಟಿವ್ ಅಡಿಯಲ್ಲಿ ಇದನ್ನು ತಗೊಂಬಂದರು. ಅರಬ್ಬಿ ಸಮುದ್ರವನ್ನು ಚೀನಾದೊಂದಿಗೆ ಕನೆಕ್ಟ್ ಮಾಡೋ ಉದ್ದೇಶ ಇದಕ್ಕಿತ್ತು. ಆದರೆ ಹೇಳಿದ್ದು ಪಾಕ್ ಉದ್ಧಾರ ಮಾಡಕ್ಕಿದು ಅಂತ. ಆದರೆ ಭಾರತದ ತಲೆ ತನಕ China ಇದೆ, ಅಲ್ಲಿಂದ ಸುಮಾರು ದೂರದಲ್ಲಿ ಅರಬ್ಬಿ ಸಮುದ್ರ ಇದೆ. ಅಲ್ಲಿಗೆ ತಲುಪಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟಪಟ್ಟು ಬರಬೇಕು ಹೇಳಿ China. ಆ ಕಡೆ ಆಗ್ನೇಯ ಏಷ್ಯಾ ರಾಷ್ಟ್ರಗಳನ್ನು ದಾಟ್ಕೊಂಡು, ಮ್ಯಾಪಲ್ಲಿ ನೋಡ್ತಾ ಇದ್ದೀರಿ ನೀವು, ಇಲ್ಲಿಂದ ದಾಟ್ಕೊಂಡು ಹಿಂದೂ ಮಹಾಸಾಗರದಲ್ಲಿ ಭಾರತದ ಭಯದಲ್ಲಿ ದಾಟಿ ಅರಬ್ಬಿ ಸಮುದ್ರಕ್ಕೆ ಬಂದು ಗಲ್ಫ್ ರಾಷ್ಟ್ರಗಳನ್ನು ರೀಚ್ ಆಗಬೇಕು. ಆದರೆ ಈ ಕಡೆಯಿಂದ ಬಂದ್ಬಿಟ್ರೆ ಇಲ್ಲಿ ಅಫ್ಘಾನಿಸ್ತಾನ, Pakistan ಇದೆಯಲ್ಲ, ಬಟ್ Pakistan ವನ್ನು ವಸಾಹತು ಮಾಡ್ಕೊಂಡ್ಬಿಟ್ರೆ ಚೀನಾದು, ಆರ್ಥಿಕ ಯೋಜನೆ ಹೆಸರಲ್ಲಿ ಗುಲಾಮಗಿರಿಗೆ ತಳ್ಳಿಬಿಟ್ರೆ ವಾವ್ ಸೂಪರ್, ನಮ್ಮ ಬಾರ್ಡರ್ ಸೀದಾ ಅರಬ್ಬಿ ಸಮುದ್ರಕ್ಕೆ ಟಚ್ ಆಗುತ್ತೆ ಅಂತ China ಅಂದ್ಕೊಳ್ತು. ಚೀನಾದ ಶಿಂಜಿಯಾಂಗ್ ಪ್ರಾಂತ್ಯದಿಂದ, ಅಂದರೆ ಈಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ Pakistan ದ ಕರಾವಳಿ ಸಮೀಪಕ್ಕೆ ತಲುಪೋ ಪ್ಲಾನ್ ಇದು. 2013ರಲ್ಲಿ ಇದರ ಕೆಲಸ ಆರಂಭ ಆಗಿದ್ರೂ 2015ರಲ್ಲಿ ಒಂದು ಮಟ್ಟಿಗೆ ಕಾರ್ಯರೂಪಕ್ಕೆ ಬಂತು. ಚೀನಾದ ಶಿಂಜಿಯಾಂಗ್ನಿಂದ ಶುರುವಾಗಿ ಪಾಕ್ ಆಕ್ರಮಿತ ಕಾಶ್ಮೀರ, ಪಾಕ್ನ ಖೈಬರ್ ಪಖ್ತುಂಖುವಾ, ಗಿಲ್ಗಿಟ್ ಬಾಲ್ಟಿಸ್ತಾನ್, Pakistan ದ ಪಂಜಾಬ್, Balochistan, ಸಿಂಧ್ ಪ್ರಾಂತ್ಯಗಳನ್ನು ಸೀಳ್ಕೊಂಡು ಹೋಗುತ್ತೆ. ಈ ಯೋಜನೆಯ ಮೂಲಕ China Pakistan ದಲ್ಲಿ ಸಾಕಷ್ಟು ದುಡ್ಡನ್ನು ಸುರಿತು. $68 ಬಿಲಿಯನ್ ಅಂದರೆ 5,14,000 ಕೋಟಿ ರೂಪಾಯಿ China Pakistan ದಲ್ಲಿ ಸುರಿತು. ಗ್ವಾದರ್ ಬಂದರಿನ ಅಭಿವೃದ್ಧಿ ಮಾಡ್ತು, ಎಕ್ಸ್ಪ್ರೆಸ್ ವೇಗಳ ನಿರ್ಮಾಣ ಮಾಡ್ತು, ಆಸ್ಪತ್ರೆ ಕಟ್ಟೋದು, ಯೂನಿವರ್ಸಿಟಿಗಳ ಸ್ಥಾಪನೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಹೈಡ್ರೋ ಪವರ್, ನೀರಾವರಿ, ಸ್ಪೆಷಲ್ ಎಕನಾಮಿಕ್ ಝೋನ್, ಹೀಗೆ ಸಾಲು ಸಾಲು ಪ್ರಾಜೆಕ್ಟ್ಸನ್ನು ತಗೊಂಬಂತು China. ಇದರ ಉದ್ದೇಶ Pakistan ಮತ್ತು China ದೇಶಗಳ ಆರ್ಥಿಕ ಉದ್ಧಾರ ಅಂತ ಹೇಳಿದರೂ ಕೂಡ ಒಳಗೊಳಗೆ ಒಂದೇ ಕಲ್ಲಲ್ಲಿ ಹತ್ತಾರು ಹಕ್ಕಿಗಳನ್ನು ಹೊಡೆಯೋ ಪ್ಲಾನ್ ಹಾಕಿತ್ತು. ಆ ಹತ್ತಾರು ಹಕ್ಕಿಗಳನ್ನು ಹೊಡೆಯೋಕ್ಕೋಸ್ಕರ Pakistan ವನ್ನು ನವ ವಸಾಹತು ಮಾಡೋ ಉದ್ದೇಶ China ಹೊಂದಿತ್ತು. ಟಾರ್ಗೆಟ್ ಭಾರತ. ಚೀನಾದ CPEC ಯೋಜನೆಯ ದೊಡ್ಡ ಉದ್ದೇಶ ಭಾರತವನ್ನು ಸುತ್ತುವರಿಯೋದು. ಮಯನ್ಮಾರ್, ಲಂಕಾಗಳಲ್ಲಿ ತನ್ನ ಅಸ್ತಿತ್ವ ಕಂಡುಕೊಂಡಿರೋ China ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದಲ್ಲೂ ಭಾರತದ ವಿರುದ್ಧ ಮಸಲತ್ತು ಮಾಡ್ತಾ ಇದೆ. ಸೊ ಅರಬ್ಬಿ ಸಮುದ್ರ ಅನ್ನೋ ಭಾರತದ ಪಶ್ಚಿಮ ಭಾಗದಲ್ಲಿ ನೆಲೆ ಕಂಡುಕೊಂಡ್ರೆ ಭಾರತವನ್ನ ಸುತ್ತುವರಿಬೋದು, ಸ್ಟ್ರಿಂಗ್ ಆಫ್ ಪರ್ಲ್ಸ್ ಕನಸು ಸಾಕಾರಗೊಳ್ಳುತ್ತೆ ಅನ್ನೋ ಲೆಕ್ಕಾಚಾರ ಹಾಕಿತ್ತು. ಹೀಗಾಗಿ Pakistan ವನ್ನ ಗುಲಾಮಗಿರಿಗೆ ತಳ್ಳಿ ಅದನ್ನ ಕುತ್ತಿಗೆ ಹಿಸುಕಿ ತಾನು ಹೇಳಿದಂಗೆ ಕೇಳೋ ರೀತಿ ನೋಡಿಕೊಂಡ್ರೆ ಸಲೀಸು ಅಂತ ಅನ್ಕೊಂಡಿತ್ತು. ಹೇಗೂ ಹಿಮಾಲಯ ತನಕ ನಾನೇ ಇದ್ದೀನಿ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ತಳ್ಳಿಬಿಟ್ರೆ Pakistan ತನ್ನ ಕಂಟ್ರೋಲಿಗೆ ಬಂದ್ಬಿಟ್ರೆ ಸೀದಾ ಗಲ್ಫ್ ರಾಷ್ಟ್ರಗಳಿಗೆ ಎದೆಯೊಡ್ಡಿ ನಾನು Gwadar Port ನಲ್ಲಿ ನಿಂತ್ಕೊಂತೀನಿ ನಿಗರ್ಸ್ಕೊಂಡು ಎದೆಯನ್ನ ಅಂತ China ಅಂದ್ಕೊಂಡಿತ್ತು. ಸೇಮ್ ಟೈಮ್ ಸದಾ ಭಾರತದ ಹೆದರಿಕೆಯಲ್ಲೇ ಬದುಕುವ, ಭಾರತದ ಹೆದರಿಕೆಯಲ್ಲೇ ಹುಟ್ಟಿರೋ Pakistan ಕ್ಕೆ China ಅನ್ನೋ ಒಬ್ಬ ಬಿಗ್ ಡ್ಯಾಡಿ ಬೇಕಾಗಿತ್ತು, ದೊಡ್ಡಪ್ಪ ಬೇಕಾಗಿತ್ತು. China Pakistan ದ ಬಿಗ್ ಡ್ಯಾಡಿನೋ ಶುಗರ್ ಡ್ಯಾಡಿನೋ ದೊಡ್ಡಪ್ಪನೋ ಅದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿರೋ ವಿಚಾರ. ಬಟ್ ದೊಡ್ಡದಂತೂ ಹೌದು, ದೊಡ್ಡದು ಏನೋ ಒಂದು Pakistan ಕ್ಕೆ China. ಹೀಗಾಗಿ Pakistan ಕೂಡ ಚೀನಾಗೆ ಓಪನ್ ಮಾಡಿ ಸ್ವಾಗತ ಕೊಡ್ತು ದೇಶದ ಬಾಗಿಲನ್ನ. ಸ್ನೇಹಿತರೆ, ಹಾಗೆ ನೋಡಿದ್ರೆ Pakistan ಕ್ಕೆ ಅಂತ ದೊಡ್ಡ ಲಾಭ ಏನಿಲ್ಲ. ಇದು ಯಾವ ಥರ ಗೊತ್ತಾ China ಮಾಡಿರೋದು? ತಾನೇ ಸಾಲ ಕೊಟ್ಟು ಆ ದುಡ್ಡಲ್ಲಿ ಅಡುಗೆ ಮಾಡಿಸಿ ಆಮೇಲೆ ತಾನೇ ತಿಂದು ಸಾಲ ವಾಪಸ್ ಕೊಡು ಅಂತ ಕೇಳಿದ ಹಾಗೆ. ಆರಂಭದಲ್ಲಿ Pakistan ಕ್ಕೆ 26 ಲಕ್ಷ ಜಾಬ್ ಸಿಗುತ್ತೆ ಅಂತ ಹೇಳಿ ಚೀನಾದವರು ಪಾಕಿಸ್ತಾನಿಯರ ಕಿವಿಗೆ ಹೂ ಮುಡಿಸಿದ್ರು. ಆದರೆ ಯಾವುದೇ ಯೋಜನೆಗೆ ಪಾಕಿ ಜನಗಳನ್ನ China ಬಳಸಲೇ ಇಲ್ಲ. ಕಾರಣ, ಪಾಕಿಸ್ತಾನಿಯರನ್ನ China ನಂಬ್ತಾ ಇಲ್ಲ. ತುಂಬಾ ಕಷ್ಟಪಟ್ಟು ದೈಹಿಕ ಶ್ರಮದ ಕೆಲಸ ಹಾಕಿ ಮಾಡೋ ಕನ್ಸ್ಟ್ರಕ್ಷನ್ ಕೆಲಸಗಳಿಗೆ ಮಾತ್ರ ಪಾಕಿಗಳನ್ನ ಚೀನೀಸ್ ಬಳಸ್ಕೊಳ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ಪ್ಲಾನಿಂಗ್ ಸೇರಿ ಇನ್ನಿತರ ಆಯಕಟ್ಟಿನ ಜಾಗದಲ್ಲಿ technology, software engineers, construction engineers, mechanical engineers ಈ ಪೊಸಿಷನ್ಗೆಲ್ಲ ಚೀನಾದಿಂದಲೇ ಕರ್ಕೊಂಬರ್ತಿದ್ದಾರೆ. ಪಾಕಿಗಳನ್ನು ಅವರು ಸೇರಿಸ್ಕೊತಿಲ್ಲ. ಅಷ್ಟೇ ಅಲ್ಲ, ಇಡೀ CPEC ಯೋಜನೆಗೆ China ಒಂದೇ ಒಂದು ಪೀಸ್ ಕಬ್ಬಿಣವನ್ನು ಹೊರಗಿನ ತಂದಿಲ್ಲ, ಎಲ್ಲ Pakistan ದ್ದೇ ಸಂಪನ್ಮೂಲ. ಅಷ್ಟು ಮಾತ್ರ ಅಲ್ಲ, ಅಗತ್ಯ ಬಿದ್ದರೆ ಈ ಯೋಜನೆಯ ಪ್ರಕಾರ China ಸೇನೆಯನ್ನ ಕೂಡ Pakistan ದಲ್ಲಿ ಇಟ್ಕೊಳ್ಳೋ ಮಾತುಕತೆಯಾಗಿತ್ತು. ಒಂದರ್ಥದಲ್ಲಿ Pakistan ವನ್ನ ಭಾರತದ ವಿರುದ್ಧ ಟೋಟಲ್ ವಸಾಹತು ಮಾಡೋ ಪ್ಲಾನ್ ಹಾಕೊಂಡಿತ್ತು. Pakistan ದ ಸಾರ್ವಭೌಮತ್ವಕ್ಕೆ ಇದು ಧಕ್ಕೆ ತರ್ತಾ ಇತ್ತು. ಹಾಗಂತಿದು Pakistan ಕ್ಕೆ ಗೊತ್ತಿಲ್ವಾ ಅಂತೇನಿಲ್ಲ, ಆದರೆ China ವಿರುದ್ಧ ನಿಂತರೆ ಅವರು ಕೊಟ್ಟಿರೋ ಸಾಲವನ್ನ ವಾಪಸ್ ಕೇಳ್ತಾರೆ. Pakistan ಕೂಡ China ಹತ್ರ ಕಮ್ಮಿ ಸಾಲ ಮಾಡಿಲ್ಲ. ಪಾಕ್ನ ಒಟ್ಟು ಸಾಲದ 1/3 ಸಾಲ ಬರೀ ಚೀನಾನೇ ಕೊಟ್ಟಿದೆ. ಆ ಕಡೆ Pakistan ದ ಮಿಲಿಟರಿ ಉಪಕರಣಗಳೆಲ್ಲ ಮೇಡ್ ಇನ್ China. ಈಗ ಇಷ್ಟೆಲ್ಲ ಅವಲಂಬನೆಗೆ ಒಳಗಾಗಿದ್ದ Pakistan ದ ಜೀವ ಚೀನಾದ ಇಕ್ಕಳದಲ್ಲಿ ಸಿಕ್ಕಾಕೊಳ್ತು. ಅಲ್ಲಾಡಂಗಿಲ್ಲ, ಅಲ್ಲಾಡ್ಬಿಟ್ರೆ ಜೀವ ಅಪಾಯಕ್ಕೆ ಸಿಲುಕಾಕೊಳ್ಳುತ್ತೆ. ಹಂಗೆ ಇರೋಣ ಅಂದ್ರೆ ಜೀವ ಸಿಕ್ಕಾಕೊಂಡಿದೆ, ನೋವು. ಈ ರೀತಿಯ ಪರಿಸ್ಥಿತಿಗೆ Pakistan ಸಿಕ್ಕಾಕೊಳ್ತು. Middle East to target. ಚೀನಾದ ಈ CPEC ಹಿಂದೆ ಅಮೆರಿಕ ಮತ್ತು Middle East ನ ಕಾರಣವನ್ನ ನಾವು ಗಮನಿಸಬೇಕು. ನಿಮಗೆ ಗೊತ್ತಿರೋ ಹಾಗೆ Pakistan ಏಷ್ಯಾದ ಆಯಕಟ್ಟಿನ ಜಾಗದಲ್ಲಿರೋ ದೇಶ, ಸ್ಟ್ರಾಟಜಿಕಲಿ ತುಂಬಾ ಇಂಪಾರ್ಟೆಂಟ್. Pakistan ವನ್ನ ಬಿಗಿಯಾಗಿ ಹಿಡ್ಕೊಂಡ್ರೆ ಅಲ್ಲಿಂದ ಅರ್ಧ ಏಷ್ಯಾವನ್ನ ಕಂಟ್ರೋಲ್ ಮಾಡ್ಬೋದು ಅನ್ನೋದು ಮುಂಚಿನಿಂದಲೂ ಜಾಗತಿಕ ಶಕ್ತಿಗಳ ಲೆಕ್ಕಾಚಾರ ಆಗಿತ್ತು. ಶೀತಲ ಸಮರದ ಕಾಲದಲ್ಲೂ ಇದೇ ಕಾರಣಕ್ಕೆ ಅಮೆರಿಕ Pakistan ಕ್ಕೆ ಸುರಿದಿದ್ದೇ ಸುರಿದಿದ್ದು ಡಾಲರನ್ನ. ಭಾವಿ ದೊಡ್ಡಣ್ಣನಾಗಬೇಕು ಅಂತಿರೋ China ಕೂಡ ಪಾಕನ್ನ ಬುಟ್ಟಿ ಕೆಡವುದನ್ನು ತನ್ನ ಪ್ರಯಾರಿಟಿ ಲಿಸ್ಟ್ನಲ್ಲಿ ಮೇಲಕ್ಕೆ ಇಟ್ಕೊಂಡಿದೆ. ಆ ಮೂಲಕ Middle East ನ ತೈಲ ಬಾವಿ ಮುಂದೆ ಸ್ಟ್ರಾಂಗ್ ಆಗಿ ಗೂಟ ಹೊಡ್ಕೊಂಡು ಕೂತಿರೋ ಅಮೆರಿಕಾಗೆ ಟಕ್ಕರ್ ಕೊಡ್ಬೋದು. ಮೊದಲು Pakistan, ಆಮೇಲೆ ಅರಬ್ ದೇಶಗಳು, ಆಮೇಲೆ ಏಷ್ಯಾ ಪೂರ್ತಿ ನಂದೇ ಹವಾ ಅನ್ಬೋದು ಅಂತ ಡ್ರ್ಯಾಗನ್ ಕನಸ್ಕೊಂಡಿತ್ತು. ಆ ಎಲ್ಲ ಆಸೆ ಈಡೇರಿಸಿಕೊಳ್ಳೋಕೇನೆ China ಒಂದು ಹೊಳೆಯುವ ಗಾಜಿನ ಬಾಲನ್ನ ಪಳಪಳ ಅಂತ ತೋರಿಸ್ತಾ ಬಂತು Pakistan ಕ್ಕೆ. ಅದೇ CPEC. ತೈಲ ಲೆಕ್ಕಾಚಾರ. ಸ್ನೇಹಿತರೆ, ಈ CPEC ಕಾನ್ಸೆಪ್ಟ್ನಲ್ಲಿ ಸ್ಟ್ರಾಟಜಿಕ್ ಅಂಶಗಳು ಒಂದು ಕಡೆ ಆದರೆ ಆರ್ಥಿಕ ಕಾರಣ ಇನ್ನೊಂದು ಕಡೆ ಇತ್ತು. ಚೀನಾದ ಈ ಎಂಟೈರ್ ಯೋಜನೆಯ ಆತ್ಮ Gwadar Port. ಸೊ ಗ್ವಾದರ್ ಬಂದರನ್ನು ಡೆವಲಪ್ ಮಾಡಿದ್ರೆ ಇಲ್ಲಿಂದ ನೇರವಾಗಿ ತನ್ನ ಸರಕು ಸರಂಜಾಮುಗಳನ್ನು Middle East ಮತ್ತು ಆಫ್ರಿಕನ್ ರಾಷ್ಟ್ರಗಳಿಗೆ ಕಳಿಸ್ಬೋದು ಅನ್ನೋ ಲೆಕ್ಕಾಚಾರ China ಹಾಕಿತ್ತು. ಈಗ China ಬಳಸ್ತಿರೋ ಸಿ ರೂಟ್ ಯಾವುದು ಅಂದರೆ ಅದು ಮಲಕ್ಕಾ ಜಲಸಂಧಿ. ಇದು ಹಿಂದೂ ಮಹಾಸಾಗರದಲ್ಲಿ ದಾಟ್ಕೊಂಡು ಹೋಗಬೇಕು. ಈ ದಾರಿ ಚೀನಾಗೆ ಆರ್ಥಿಕವಾಗಿ ತುಂಬ ದುಬಾರಿ. ಹಾಗೆ ಈ ದಾರಿಯುದ್ದಕ್ಕೂ ಚೀನಾದ ಶತ್ರುಗಳೇ ಇದ್ದಾರೆ. ನಾಳೆ ಅವರೊಂದಿಗೆ ಕಿರಿಕಿರಿಯಾದರೆ ಮಾರ್ಗದಲ್ಲಿ ಬರೋ China ಹಡಗುಗಳನ್ನು ಟಾರ್ಗೆಟ್ ಮಾಡಬಹುದು. ಹೇಳಿ ಕೇಳಿ ವ್ಯಾಪಾರವೇ ಚೀನಾದ ಉಸಿರಾಟ. ಹೀಗಾಗಿ ಬೇರೆ ದಾರಿ ಕಂಡು ಹುಡ್ಕೋಬೇಕು ಅಂತ ಚೀನಾದಿಂದ Pakistan ಮೂಲಕ ಸೀದಾ ಅರಬ್ಬಿ ಸಮುದ್ರಕ್ಕೆ ಹಾರೋಣ ಅಂತ ಡ್ರ್ಯಾಗನ್ ಪ್ಲಾನ್ ಮಾಡ್ತು. ದುಡ್ಡು ಉಳಿಯತ್ತೆ, ಸೇಫ್ ಕೂಡ ಹೌದು ಅಂತ ಅನ್ಕೊಳ್ತು. ಗ್ವಾದರ್ ಬಂದರನ್ನ ತಾನೇ ಡೆವಲಪ್ ಮಾಡ್ತು, ಲೀಸ್ಗೂ ತಗೊಳ್ತು. ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಗ್ವಾದರ್ ಅರಬ್ಬಿ ಸಮುದ್ರದಲ್ಲಿನ ಶ್ರೀಮಂತ ಜಾಗ.
ಎಲ್ಲ ಅಂದುಕೊಂಡಂತಾಗಿದ್ರೆ ಮೀನುಗಾರಿಕೆ ಸೇರಿ ಚೀನಾದ ಬ್ಲೂ ಎಕಾನಮಿಗೂ ಇದರಿಂದ ಹೆಲ್ಪ್ ಆಗ್ತಾ ಇತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಚೀನಾದ ತೈಲ ಮಾರುಕಟ್ಟೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರ್ತಾ ಇತ್ತು. ಹೇಗಂದ್ರೆ China ಶಿಂಜಿಯಾಂಗ್ನ ಕಶ್ಗರ್ ಅನ್ನೋ ಕಡೆ ಒಂದು ಎಕನಾಮಿಕ್ ಹಬ್ ನಿರ್ಮಾಣ ಮಾಡ್ತಾ ಇದೆ. ಇದು ಪ್ರಾಚೀನ ಕಾಲದಲ್ಲಿ ಸಿಲ್ಕ್ ರೋಡ್ನ ಭಾಗ ಆಗಿತ್ತು ಅಂತ. ಸೊ ಗ್ವಾದರ್ ಬಂದರಿನಿಂದ ಕಶ್ಗರ್ ತನಕ ಸುಮಾರು $10 ಬಿಲಿಯನ್ ವೆಚ್ಚದಲ್ಲಿ China ಆಯಿಲ್ ಪೈಪ್ಲೈನ್ ಹಾಕ್ತಾ ಇದೆ. China ಇದನ್ನ ಕಂಪ್ಲೀಟ್ ಮಾಡ್ಕೊಂಡ್ರೆ ತೈಲ ಆಮದಿಗೆ ಸಮುದ್ರ ಮಾರ್ಗಗಳ ಮೇಲೆ ಡಿಪೆಂಡ್ ಆಗೋ ಅಗತ್ಯನೇ ಇರುವುದಿಲ್ಲ. China ಸದ್ಯ 50%ಕ್ಕಿಂತ ಅಧಿಕ ಆಯಿಲ್ ಅನ್ನ ಅರಬ್ ದೇಶಗಳಿಂದ ತರಿಸ್ಕೊಳ್ತಾ ಇದೆ. ಸೊ ಒಂದು ಕಡೆ ಚೀನಾದ ವಸ್ತುಗಳು ಗ್ವಾದರ್ ಬಂದರಿನಿಂದ ರಫ್ತಾಗಿ ಆ ಕಡೆ ಚೀನಾಗೆ ಬರೋ ತೈಲ ಕಮ್ಮಿ ಖರ್ಚಲ್ಲಿ ಚೀನಾಗೆ ಹರ್ಕೊಂಡು ಹೋಗ್ಬಿಟ್ರೆ ಪೈಪಲ್ಲಿ ಅಮೆರಿಕವನ್ನ ಮೀರಿ ಆರ್ಥಿಕ ಸೂಪರ್ ಪವರ್ ಆಗೋಕೆ ಇನ್ನಷ್ಟು ಬಲ ಬಂತು ತನ್ನ ಮಸಲ್ಸ್ಗೆ ಅಂತ ಡ್ರ್ಯಾಗನ್ ಅಂದ್ಕೊಂಡಿತ್ತು. ಆ ಕನಸು ಭಾಗಶಃ ನನಸಾಗೋ ಹಂತಕ್ಕೂ ಬಂದಿತ್ತು. ಆದ್ರೆ ಈಗ ಈ ಭಯಂಕರ ಪ್ಲಾನ್ಗೆ ಬಲೂಚಿಗಳು ಸಿಡಿಲಿನ ತರ ಬಂದು ಅಪ್ಪಳಿಸಿದ್ದಾರೆ. China ಮೇಲೆ ಬಲೂಚಿಗಳ ದಾಳಿ, ಪ್ರತ್ಯೇಕ ಬೆಂಕಿಗೆ China ಕಾಸು ಬೂದಿ ಬೂದಿ. ಸ್ನೇಹಿತರೆ, CPEC ಅನ್ನು ಪಾಕನ್ನ ನವ ವಸಾಹತು ಮಾಡುವ ಯೋಜನೆ ಮೂಲಕ ಶತ್ರುಗಳು ಮಿತ್ರರು ಎಲ್ಲರನ್ನ ಟಾರ್ಗೆಟ್ ಮಾಡಿದ China ಈಗ ಅತಂತ್ರ ಆಗಿದೆ. ಅದಕ್ಕೆ ಕಾರಣ ಬಲೂಚಿಗಳು. Pakistan ದಿಂದ ಸ್ವತಂತ್ರ ಆಗಬೇಕು ಅಂತಿರೋ ಬಲೂಚಿಗಳಿಗೆ China ತಮ್ಮ ಜಾಗದಲ್ಲಿ ಮಾಡ್ತಿರೋ ಕೆಲಸ ಇಷ್ಟ ಇಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಮುಂಚೆ Pakistan ವೇ ಹಾಗೊಂದು ಹೀಗೊಂದು ಡೆವಲಪ್ಮೆಂಟ್ ಕಾಮಗಾರಿ ಮಾಡಿದ್ರೂ ಕೂಡ ನಮ್ಮ ಜಾಗದಲ್ಲಿ ನೀವೇನು ಮಾಡೋದು ಅಂತ ಪಾಕ್ ಅಧಿಕಾರಿಗಳನ್ನ ಅವರು ಅಟ್ಟಾಡಿಸಿ ಹೊಡಿತಾ ಇದ್ರು. ಯಾಕಂದ್ರೆ ಯಾವತ್ತಾದ್ರೂ ಒಂದಿನ ನಾವು ಪ್ರತ್ಯೇಕ ದೇಶ ಆಗೋಕೆ ಹೊರಟಿರೋರು, ಈಗ ಇವ್ರು ಬಂದಿಲ್ಲಿ ರೋಡ್ ಹಾಕಿ ಅಭಿವೃದ್ಧಿ ಎಲ್ಲ ಮಾಡಿ ಊರು ಸ್ವಲ್ಪ ಉದ್ಧಾರ ಆಗ್ತಾ ಬಂದ್ರೆ ನಮ್ಮ ಮಾತಿಗೆ ಬೆಲೆ ಇರಲ್ಲ ಅಂತ ಹೇಳಿ ಪಾಕಿಗಳ ಮೇಲೆ ದಾಳಿ ಮಾಡ್ತಾ ಇದ್ರು. Pakistan ಏನೇ ಮಾಡಿದ್ರು ಬಲೂಚಿಗಳನ್ನ ತಡೆಯಕ್ಕಾಗ್ತಾ ಇರಲಿಲ್ಲ. ಇದೇ ಕಾರಣಕ್ಕೆ ಬಲೂಚಿಗಳನ್ನ ಹೊಡೆದು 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 ಎಷ್ಟು ಹೊಡೆದ್ರು ಮುಗಿಸ್ಲಿಕ್ಕೆ ಸಾಧ್ಯ ಆಗದೆ ಕಡೆಗೆ ಅವ್ರ ತಂಟೆಗೆ ಹೋಗೋದನ್ನೇ ಪಾಕಿಗಳು ಬಿಟ್ಟುಬಿಟ್ಟಿದ್ರು. ಆ ಪ್ರದೇಶ ಹಾಗೆ ಬಿದ್ದಿತ್ತು, ಅಭಿವೃದ್ಧಿ ಇಲ್ಲ, ಎಂತ ಇಲ್ಲ, ದೊಡ್ಡ ಜಾಗ, Pakistan ದ ಒಂದು 25-30% ಜಾಗ ಅಂತ ಅನ್ಕೊಳ್ಳಿ. ಅಷ್ಟು ದೊಡ್ಡ ಸ್ಟೇಟ್ ಅದು, ಅಷ್ಟು ದೊಡ್ಡ ಭೂಪ್ರದೇಶ. ಅಲ್ಲಿ ಇಂಡಿಪೆಂಡೆನ್ಸ್ ಕೇಳ್ತಿದ್ದಾರೆ. ಆದರೆ ಯಾವಾಗ China ಜೊತೆ ಸೇರಿ Pakistan ಇಲ್ಲಿ ರೋಡ್ ಅಗಿಯೋಕೆ ಶುರು ಮಾಡ್ತೋ, ಬಲೂಚಿಗಳು ಚೀನಿಯರ ಮೇಲೆ ಮುಗಿಬಿದ್ದಿದ್ದಾರೆ. ಚೀನಿಯರು ನಮ್ಮ ಸಂಪನ್ಮೂಲಗಳನ್ನು ದೋಚ್ಕೊಂಡು ಹೋಗ್ತಿದ್ದಾರೆ ಅಂತ China ಹೂಡಿಕೆಗಳ ಮೇಲೆ, ಚೀನಾದ ನಾಗರಿಕರ ಮೇಲೆ, ಚೀನಾದ ಇಂಜಿನಿಯರ್ಸ್ ಮತ್ತು ಅಧಿಕಾರಿಗಳ ಮೇಲೆ, ಒಟ್ಟಾರೆ ಯಾವುದೆಲ್ಲ ಚೀನಾದನ್ಸುತ್ತೋ ಅದನ್ನ ಡಮ್ಮನಿಸ್ತಾ ಇದ್ದಾರೆ ಬಲೂಚಿಗಳು. China ತಲೆಯಿಂದ CPEC ಯೋಜನೆಯ ಕನಸು ಕಿತ್ಕೊಂಡು ಹೋಗಬೇಕು, ಆ ತರ ದಾಳಿ ಮಾಡ್ತಿದ್ದಾರೆ. 2022ರಲ್ಲಿ ಮಹಿಳೆಯೊಬ್ಬರು ಆತ್ಮಾಹುತಿ ದಾಳಿ ಮಾಡಿ 6-7 ಚೀನಿಯರನ್ನ ಕರಾಚಿಯಲ್ಲಿ ಮುಗಿಸ್ಬಿಟ್ಲು. ಬಲೂಚಿ ಯಾಕೆ ಹೈಲಿ ಎಜುಕೇಟೆಡ್. ಮತ್ತೆ ಮೊನ್ನೆ CPEC ಯೋಜನೆಯ ಭಾಗವಾಗಿರೋ ಕಾರಕೋರಂ ಬಳಿ ಕೂಡ ಆತ್ಮಾಹುತಿ ದಾಳಿ ನಡೆದು 5 ಚೀನಿ ಇಂಜಿನಿಯರ್ಗಳು ಹೋದರು. Gwadar Port ಗೆ ನುಗ್ಗಿ ಚೀನಿಯರನ್ನ ಟಾರ್ಗೆಟ್ ಮಾಡಲಾಯಿತು. ಅಲ್ಲೂ ಪಾಕ್ ಸೇನೆಯನ್ನ ಪುಡಿಗಟ್ಟಿದ್ರು. ಅದಾದ್ಮೇಲೆ Pakistan ದ ಪ್ರಮುಖ ನೌಕಾನೆಲೆಯಾಗಿರೋ PNS Siddique ಮೇಲೂ ಕೂಡ ದಾಳಿಯಾಯಿತು. ಅಲ್ಲಿ ಚೈನೀಸ್ ಡ್ರೋನ್ಗಳನ್ನ ಇಡಲಾಗಿತ್ತು. ಈ ಮೂಲಕ Balochistan ದಿಂದ ಚೀನಿಯರನ್ನ ಮತ್ತು ಪಾಕಿಗಳನ್ನ ಓಡಿಸೋಕೆ ಏನೆಲ್ಲ ಪ್ರಯತ್ನ ಪಡಬೇಕು ಅದೆಲ್ಲವನ್ನ ಬಲೂಚಿಗಳು ಮಾಡ್ತಾ ಇದ್ದಾರೆ. ಅತಂತ್ರವಾಯಿತು China. ಸದ್ಯಕ್ಕೆ ಬಲೂಚಿಗಳು ಹೋರಾಟ ನಿಲ್ಲಿಸಲ್ಲ, ಅವರು ಹಿಂದೆಂದಿಗಿಂತ ಸ್ಟ್ರಾಂಗ್ ಆಗಿ ಫೈಟ್ ಮಾಡ್ತಿದ್ದಾರೆ. Pakistan ಹುಟ್ಟದಲ್ಲಿಂದಲೂ ಬಲೂಚಿಗಳು ಇಂಡಿಪೆಂಡೆನ್ಸ್ ಕೇಳ್ತಿದ್ದಾರೆ. ಆದರೆ ಕಳೆದ 5-10 ವರ್ಷಗಳಲ್ಲಿ ಅವರ ಹೋರಾಟ ಪೀಕ್ಗೆ ಹೋಗಿದೆ. ಅತ್ಯಂತ ಭಯಂಕರವಾಗಿ ಹೊಡಿತಾ ಇದ್ದಾರೆ Pakistan ಕ್ಕೆ.
ಚೀನಿಯರಿಗೆ. ಪಾಕ್ ಜೊತೆಗಿನ ಕಿರಿಕ್ ಕಾರಣಕ್ಕೆ ತಾಲಿಬಾನಿಗಳು ಕೂಡ ಬಲೂಚಿಗಳೊಂದಿಗೆ ಸೇರ್ಕೊಳ್ತಿದ್ದಾರೆ. ಏನೇನೂ ಇಲ್ಲದಿರುವಾಗಲೇ Pakistan ಕ್ಕೆ ಅಷ್ಟು ಕಾಟ ಕೊಟ್ಟಿದ್ದ ಬಲೂಚಿಗಳು ಈಗ ಅಫ್ಘಾನ್ ಬೆಂಬಲವನ್ನೂ ಪಡ್ಕೊಂಡು ಸುಮ್ಮನಿರ್ತಾರ? ಇದು ಜಿನ್ಪಿಂಗ್ ತಲೆಯನ್ನ ಹೊಕ್ಕೊಂಡು ಕೋರಿತಾ ಇದೆ ಈ ವಿಚಾರ. ಅಷ್ಟೇ ಅಲ್ಲ, ಒಂದು ವೇಳೆ ಎಲ್ಲವನ್ನ ಮೀರಿ ಪೈಪ್ಲೈನು ಅಥವಾ ಏರ್ಪೋರ್ಟ್ ಕಟ್ಟಿದ್ರೂ ಕೂಡ ನಾಳೆ ಅದನ್ನು ಇವರು ಡಮ್ ಅನ್ಸಲ್ಲ ಅನ್ನೋದು ಏನು ಗ್ಯಾರಂಟಿ ಅನ್ನೋ ಆತಂಕ ಚೀನಿಯರನ್ನ ಕಾಡೋಕೆ ಶುರುವಾಗಿದೆ. ಒಂದಾಳಿ ಎರಡು ದಾಳಿ ನೋಡೋಣ ಏನೋ ಆಗುತ್ತೆ ಅಂತ ಅನ್ಕೊಳ್ತಿದ್ರು, ಆದರೆ ಪ್ಯಾಟ್ರನ್ ಸೆಟ್ ಆಗಿ ಹೋಗಿದೆ. ತಮ್ಮದೇ ವಸಾಹತಿನಲ್ಲಿ China ಈಗ ಎಂಡೇಂಜರ್ಡ್ ಸ್ಪೀಶೀಸ್ ಆಗ್ತಿದ್ದಾರೆ, ಅಳಿವಿನಂಚಿನಲ್ಲಿರೋ ಪ್ರಭೇದಗಳಾಗ್ತಾ ಇದ್ದಾರೆ. ಹುಡುಕಿ ಹುಡುಕಿ ಚೀನಿಯರಿಗೆ ಹೊಡೆಯಲಾಗ್ತಾ ಇದೆ. ಟಾರ್ಗೆಟ್ China ಈಗ ಬಲೂಚಿಗಳ ಅಜೆಂಡಾ ಆಗಿ ಹೋಗಿದೆ. ಈ ಕಾರಣಕ್ಕಾಗಿ Pakistan ದಲ್ಲಿ, ಅದರಲ್ಲೂ ಕೂಡ Balochistan ಮೂಲಕ CPEC ತಗೊಂಡು ಹೋಗಿದ್ದು China ಪಾಲಿಗೆ ಕಾಡಲ್ಲಿ ಕೋಳಿಗಳನ್ನ ಸಾಕದಂಗಾಗಿದೆ. ಒಂದ್ ಕಡೆ ದೇಶದ ಒಳಗೆ ಆರ್ಥಿಕ ಸಮಸ್ಯೆ, ಆ ಕಡೆ ಅಮೆರಿಕ ವಿಪರೀತ ಸ್ಪರ್ಧೆ ಒಡ್ತಾ ಇದೆ. ಅಮೆರಿಕ ತಾನು ಮಾತ್ರ ಸ್ಪರ್ಧೆ ಒಡ್ತಾ ಇಲ್ಲ, ಚೀನಾದ ಎದುರಾಳಿಗಳನ್ನೆಲ್ಲ ಎತ್ತಿಕಟ್ಟಿ ನೀವು ಸ್ಪರ್ಧೆ ಮಾಡಿ ಅಂತ ರೆಡಿ ಮಾಡ್ತಾ ಇದೆ China ವಿರುದ್ಧ. ಜಾಗತಿಕ ಕಂಪನಿಗಳು ಚೀನಾದಿಂದ ಹೂಡಿಕೆ ಹಿಂತೆಗಿತಾ ಇದ್ದಾರೆ. ಡ್ರ್ಯಾಗನ್ಗೆ ಆಗಿರೋ ಎಲ್ಲ ಗಾಯದ ಮೇಲೆ ಬಲೂಚಿಗಳು ಕೂಡ ಈಗ ಬರೆ ಎಳಿತಾ ಇದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.